ಉತ್ತರ ಕನ್ನಡ ಲೋಕಸಭಾ ಚುನಾವಣೆಯ ಶಿರಸಿ ನಗರ ಹಾಗೂ ಗ್ರಾಮೀಣ ಮಂಡಲದ ಅವಲೋಕನ ಸಭೆ ಶಿರಸಿಯ ಪಂಡಿತ್ ದೀನ್ ದಯಾಳ್ ಭವನದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದಲ್ಲಿ ನಡೆಯಿತು.
ಶಿರಸಿ ನಗರ ಹಾಗೂ ಗ್ರಾಮೀಣ ಮಂಡಲದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ನಾವು ಈ ಬಾರಿ ಬಿಜೆಪಿಗೆ ಮತ ಚಲಾಯಿಸಿ ಮೋದಿಯವರ ಕನಸಿನ ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತ ಕಟ್ಟಲು ಅಳಿಲು ಸೇವೆ ಮಾಡಿದಂತಾಗಿದೆ ಎಂದು ಹೇಳಿದರು. ಹಾಗೆ ಚುನಾವಣೆಯಲ್ಲಿ ಕಾರ್ಯನಿರ್ವಹಿಸಿದ ಕಾರ್ಯಕರ್ತರನ್ನು ಅಭಿನಂದಿಸಿದರು. ಬಳಿಕ ಶಕ್ತಿ ಕೇಂದ್ರ ಹಾಗೂ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರ ಬಳಿ ಚುನಾವಣೆಯ ಬಗ್ಗೆ ಅವಲೋಕನ ಮಾಡಿ ಮಾಹಿತಿ ಪಡೆದುಕೊಂಡರು.
ರಾಜ್ಯ ನಾನು ರಾಜ್ಯದ ಕಳೆದ ಒಂದು ವರ್ಷದ ಸ್ಥಿತಿಯನ್ನು ನೋಡಿದ್ರೆ ಆಡಳಿತ ಹದಗೆಟ್ಟು ಹೋಗಿರೋದು ಕಾಣ್ತಾ ಇದೆ. ಪ್ರತಿಪಕ್ಷವಾಗಿ ನಾವು ಜನರ ಎದುರುಗಡೆಯಲ್ಲಿ ಈ ಸರ್ಕಾರವನ್ನ ಸರಿದಾರಿಗೆ ನಡೆಸೋದಕ್ಕೆ ಬೇಕಾದಂತ ಜಾಗೃತಿಯನ್ನು ಮಾಡಬೇಕು. ನನಗನ್ಸುತ್ತೆ ಜೂನ್ ನಾಲ್ಕು ಲೋಕಸಭೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಅವರ ಮತ್ತು ಸಿದ್ದರಾಮಯ್ಯನವರ ಒಳಜಗಳದಿಂದ ಈ ಸರ್ಕಾರ ತನ್ನಿಂತಾನೇ ಬೀಳುತ್ತೆ. ನಾವು ಬಿಜೆಪಿಯವರು ಏನ್ ದುಡುಕ್ಬೇಕಾಗುದಿಲ್ಲ, ಅವರೇ ಬೀಳ್ತಾರೆ ಅನ್ನೋ ಸ್ಥಿತಿ ಇದೆ. ಹಾಗಾಗಿ ನನಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ ಪ್ರತಿಪಕ್ಷವಾಗಿ, ಮುಂದಿನ ದಿನದ ಸವಾಲನ್ನ ಎದುರಿಸುವ ಜವಾಬ್ದಾರಿ ದೊಡ್ಡದಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲ ಹಂತದಲ್ಲೂ ಇದಕ್ಕೆ ಸಿದ್ಧರಾಗಬೇಕು ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ಆ ದುಷ್ಟಶಕ್ತಿಗಳ ಸಂಹಾರಕ್ಕೆ ರಾಮರ ಲಕ್ಷ್ಮಣರು ಸೇತುವೆಯನ್ನು ಕಟ್ಟುವಾಗ ಆ ಅಳಿಲು ತನ್ನ ಸೇವೆಯನ್ನು ಸಲ್ಲಿಸಿರೋದು ನಮ್ಗೆ ಗೊತ್ತಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ದುಷ್ಟಶಕ್ತಿಗಳ ಕಾಂಗ್ರೆಸ್ನಂತವರ ವಿಚಾರಧಾರೆಯನ್ನ ನಾವು ಅದನ್ನು ಸಂಹರಿಸಿ ಈ ದೇಶಕ್ಕೆ, ಧರ್ಮಕ್ಕೆ ಒಳ್ಳೆಯದಾಗುವಂತಹ ನಮ್ಮ ಈ ರಾಷ್ಟ್ರೀಯ ಏಕತೆ, ಅಖಂಡತೆ, ಸಮಗ್ರತೆಗೆ ರಕ್ಷಣೆ ಸಿಗುವಂತ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಏನ್ ಮಾಡ್ತಾ ಇದೆಯೋ ಈ ಕೆಲಸಕ್ಕೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗೋದಕ್ಕೆ ನಾವು ನಮ್ಮ ಅಳಿಲು ಸೇವೆಯನ್ನು ಚುನಾವಣೆಯಲ್ಲೂ ಮಾಡಿದ್ದೇವೆ, ನಮ್ಮ ಪಕ್ಷದ ಜವಾಬ್ದಾರಿಯನ್ನು ನಾವು ಮಾಡ್ತಿದ್ದೇವೆ ಅನ್ನುವಂತಹ ತೃಪ್ತಿಯನ್ನ ನಾವು ಹೊಂದಬೇಕು.
ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷರು ಅಶೋಕ್ ಚಲವಾದಿ, ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಶಿರಸಿ ಸಿದ್ದಾಪುರ ಚುನಾವಣೆ ಸಂಚಾಲಕರಾದ ಆರ್ಡಿ ಹೆಗಡೆ ಶಿರಸಿ, ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್, ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ಜಿಲ್ಲಾ ಕಾರ್ಯದರ್ಶಿ ಶರ್ಮಿಳಾ ಮಾದನ್ಗೇರಿ, ಜಿಲ್ಲಾ ಕೋಶಾಧ್ಯಕ್ಷ ರಮಾಕಾಂತ್ ಭಟ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರೇಮ್ ಕುಮಾರ್ ನಾಯ್ಕ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಹಾಗೂ ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು, ಬೂತ್ ಅಧ್ಯಕ್ಷರು, ಮಹಾಶಕ್ತಿ ಕೇಂದ್ರ ಪ್ರಭಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.